ನಾನು ನಿನ್ನೆ ದಿವಸ ಮಾನ್ಯ ಶಾಸಕರ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಗಮನಿಸಿದೆ. ಹಾಗೆ ಹಿಂದೆ ಒಂದು ಹತ್ತು ಹತ್ತು ಹದಿನೈದು ದಿವಸದ ಹಿಂದಿನಿಂದಲೂ ಕೂಡ
ಚೂರು ಅಂಗಡಿಗಳು
ಈ ಭಾಗದಲ್ಲಿ ಕಲ್ಯಾಗೆಟ್ನ ಭಾಗದಲ್ಲಿ ರಸ್ತೆ ಅಗಲೀಕರಣದ ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳು ಪ್ರಾರಂಭ ಆಗಿದ್ದು ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಮಾನ್ಯ ಶಾಸಕರು ಅವರ ಅಧಿಕಾರ ಇಲ್ಲದಂಥ ಸಂದರ್ಭದಲ್ಲಿ ಯಾವ ಮಾತನ್ನಾಡಿದ್ರು, ಈಗ ಅಧಿಕಾರಕ್ಕೆ ಬಂದ ಮೇಲೆ ಯಾವ ರೀತಿ ಅವ್ರು ನಡ್ಕೊಳ್ತಾ ಇದ್ದಾರೆ, ಅವರ ಮಾತಿನ ವರ್ಷ ಏನಿದೆ ಅಂತೇಳಿ ಅದು ಕೂಡ ಗಮನಿಸಿದ್ದೇನೆ.
ಒಂದು ನಿಮಿಷ ಸೈಡ್ಗೆ ಇಕ್ಕೋ.
ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಶಾಸಕನಾದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಕೂಡ ಈ ಕಲ್ಯಾಗೇಟ್ನ ಗಣಪತಿ ದೇವಸ್ಥಾನವನ್ನು ಒಳಗೊಂಡಂತೆ ಕಲ್ಯಾಗೇಟ್ನಲ್ಲಿ ಇರ್ತಕ್ಕಂಥ ಸಾರ್ವಜನಿಕವಾದಂಥ ಅಥವಾ ಖಾಸಗಿ ಸ್ವತ್ತುಗಳನ್ನು ಒಳಗೊಂಡಂತೆ ಹಲವಾರು ಚರ್ಚೆಗಳು ನಡೆದವು.
ಚೂರು ಅಡಿಗೆ ಇಳಿಸು.
ಏನು ಕೇಶಿಪ್ನವರು ಮಾಗಡಿ ಸೋಮವಾರಪೇಟೆ ಮತ್ತು ಮಾಗಡಿ ಬೆಂಗಳೂರು ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ. ಆ ಅಗಲೀಕರಣದಲ್ಲಿ ಕಲ್ಯಾಗೇಟ್ನ ಸರ್ಕಲ್ನಲ್ಲಿ ಖಾಸಗಿ ಸ್ವತ್ತುಳ್ಳಂಥವ್ರಿಗೂ ಕೂಡ ವ್ಯಾಪಾರಸ್ಥರಿಗೂ ತೊಂದರೆ ಆಗಬಾರ್ದು, ಈ ಗಣೇಶ ದೇವಸ್ಥಾನ ಕೂಡ ತೊಂದರೆ ಆಗಬಾರ್ದು ಅಂತೇಳಿ ಹಲವಾರು ನಾಗರಿಕರು, ವಿಶೇಷವಾಗಿ ಕಲ್ಯಾಗೇಟ್ನ ವಿನಾಯಕ ವಿನಾಯಕ ಸ್ವಾಮಿಯ ಟ್ರಸ್ಟ್ನವರು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ನಾಯಕರಾದಂಥ ಎಚ್ ಎಂ ರೇವಣ್ಣವ್ರನ್ನ ಒಳಗೊಂಡಂತೆ ಎಲ್ಲರೂ ಕೂಡ ನನ್ನ ಗಮನಕ್ಕೆ ತಂದರು. ತಂದಂಥ ಸಲ್ಲದ ಸಂದರ್ಭದಲ್ಲಿ ಹಲವಾರು ಬಾರಿ ಸಭೆಗಳನ್ನು ಮಾಡಿ, ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಗಳನ್ನು ಮಾಡಿ, ಇದು ಯಾವ ರೀತಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಇದನ್ನು ಮಾಡ್ಬೋದು ಅಂತೇಳಿ ಚರ್ಚೆಗಳನ್ನು ಮಾಡಿ, ಆ ಮಿನಿಟ್ಸ್ ಆಫ್ ಮೀಟಿಂಗ್ನ ಎಲ್ಲವೂ ಕೂಡ ರೆಕಾರ್ಡ್ನಲ್ಲಿ ಇದೆ.
ಅವತ್ತು ಬಾಲಕೃಷ್ಣ ಅವರು ಚುನಾವಣೆಯಲ್ಲಿ ಸೋತಿದ್ರು. ಇದೇ ಗಣಪತಿ ದೇವಸ್ಥಾನದ ರಥೋತ್ಸವ ಕಾರ್ಯಕ್ರಮ, ರಥೋತ್ಸವಕ್ಕೆ ಬಂದು ಇದೇ ಗಣಪತಿ ದೇವಸ್ಥಾನದ ಮುಂದೆ ಒಂದು ಹೇಳಿಕೆ ಕೊಡ್ತಾರೆ. ನಾನು ಅವ್ರನ್ನ ಕೇಳಕ್ ಬಯಸ್ತೇನೆ, ಬಾಲಕೃಷ್ಣ ಅವರೇ, ಅವತ್ತು ಈ ಗಣಪತಿ ದೇವಸ್ಥಾನದಲ್ಲಿ ಮುಂದೆ ನಿಂತು ನೀವೇನಂತ ಹೇಳಿಕೆ ಕೊಟ್ಟಿದ್ದೀರಿ? ಪಕ್ಕದಲ್ಲಿರ್ತಕ್ಕಂಥ ನನ್ನ ಸೈಟು ನನ್ನ ಆಸ್ತಿ ಹೋದ್ರೂ ಪರವಾಗಿಲ್ಲ, ಈ ಗಣಪತಿ ದೇವಸ್ಥಾನವನ್ನು ಉಳಿಸ್ಕೊಡಕ್ಕೆ ಅಧಿಕಾರದಲ್ಲಿರೋರು ಬೇಕಾದ್ರೆ ನೀವು ಚರ್ಚೆ ಮಾಡಿ ಚಿಂತಿಸಿ, ನನ್ನ ಆಸ್ತಿ ಹೋದ್ರೂ ಪರವಾಗಿಲ್ಲ, ಗಣೇಶನ ದೇವಸ್ಥಾನ ಉಳಿಲೇಬೇಕು ಅಂತೇಳಿ ಹೇಳಿಕೆ ಕೊಟ್ರಿ. ನಂತರ ಏನ್ ಮಾಡಿದ್ರಿ? ಇಲ್ಲ ಗಣೇಶನ ದೇವಸ್ಥಾನ ಹೋಗ್ತದೆ ಅಂತೇಳಿ ಟ್ರಸ್ಟ್ನವರು, ಭಕ್ತಾದಿಗಳು, ಹಲವಾರು ಹಿಂದೂ ಪರ ಸಂಘಟನೆಗಳು ಹೊರಟಂತ ಸಂದರ್ಭದಲ್ಲಿ ನಿಮ್ಮ ಶಿಷ್ಯರಿಗೇನೆ, ನಿಮ್ಮ ಜೊತೆಲಿರೋಂಥ ಪಟಾಲಾಂಗಳಿಗೇನೆ ಕೇಸರಿ ಶಾಲ್ಗಳನ್ನು ಹಾಕಿ ನಮ್ಮ ಮೇಲೆ ಧಿಕ್ಕಾರ ಕುಗ್ಸಿ ಗಣೇಶನ ದೇವಸ್ಥಾನ ಉಳಿಸ್ಬೇಕು ಅಂತ ಹೋರಾಟ ಮಾಡಿದ್ವಿ. ನಂತರ ನಾವೇನ್ ಮಾಡಿದ್ವಿ, ಗಣೇಶನ ದೇವಸ್ಥಾನ ಮತ್ತೆ ಬಲಭಾಗದಲ್ಲಿರ್ತಕ್ಕಂಥ ಖಾಸಗಿ ಸ್ವತ್ತು, ಎಡಭಾಗದಲ್ಲಿರ್ತಕ್ಕಂಥ ಖಾಸಗಿ ಸ್ವತ್ತು ಎಲ್ಲರನ್ನೂ ಕರೆದು ಸಭೆ ಮಾಡಿ ಅಧಿಕಾರಿಗಳಿಗೆ ತಾಕೀತು ಮಾಡಿ ಎಷ್ಟು ನಮಗೆ ಲಭ್ಯತೆ ಇರುತ್ತೆ ಅಷ್ಟರಲ್ಲಿ ನೀವು ಮಾಡಬೇಕು ಅಂತೇಳಿ ನಾವು ಅದನ್ನು ರೆಜುಲೇಷನ್ ಮಾಡಿಸಿ ನಂತರ ಅದನ್ನು ಕಾನೂನಿನಲ್ಲಿ ತಂದು ನಿಮಗೆ ದಾಖಲೆ ಸಮೇತ ಇದನ್ನು ಜೆ ಎಮ್ ಸಿ ಮಾಡಬೇಕು ಅಂದಾದವು, ಇಲ್ಲ ಜೆ ಎಮ್ ಸಿ ಅವಶ್ಯಕತೆ ಇಲ್ಲ ಅಂತೇಳಿ ಕೈ ಬಿಡಿ ಅಂತೇಳಿ ಅದಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದಂಥದ್ದು ದಾಖಲೆ ಸಮೇತ ಇದೆ. ನೀವು ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಒಂದು ಮಾತಾಡೋದು, ಅಧಿಕಾರಕ್ಕೆ ಬಂದ ಮೇಲೆ ಒಂದು ಮಾತಾಡೋದಾದ್ರೆ ನಿಮ್ಮ ಉಡಾಫೆ ಉತ್ತರ ಏನಿತ್ತು ಅದಕ್ಕೆ ಇವತ್ತು ನಾನು ಉತ್ತರ ಕೊಡ್ಲಿಕ್ಕೆ ಬಂದಿದ್ದೀನಿ. ನಿಮ್ಮ ಉಡಾಫೆ ಉತ್ತರ ಇಲ್ಲಿ ಅಧಿಕಾರ ಇಲ್ಲದೆ ಇದ್ದಾಗ ಯಾರ ಮುಖಕ್ಕೆ ಮಸಿ ಬಳಿಬೇಕು ಅಂತೇಳಿ ನೀವು ಹೊರಟ್ರಿ. ಇವತ್ತು ನೀವು ಅಧಿಕಾರ ಬಂದ್ಮೇಲೆ ತಿರ್ಗಾ ಯಾರ ಮೇಕ್ ಮುಖಕ್ಕೆ ಮಸಿ ಬಳಿಬೇಕು ಅಂತ ಹೊರಡ್ತಾ ಇದ್ದೀರಿ. ಇದರಲ್ಲಿ ನನ್ನದಾಗ್ಲಿ, ಮಾಜಿ ಸಚಿವರಾದಂಥ ಎಚ್ ಎಂ ರೇವಣ್ಣ ಅವ್ರದ್ದಾಗ್ಲಿ ಏನಾದರೂ ಒಂದು ಪದ ವ್ಯತ್ಯಾಸ ಇದ್ರೆ ಈ ದೇವಸ್ಥಾನ ಮುಂದೆ ಚರ್ಚೆಗೆ ನಾವು ಸಿದ್ಧರಿದ್ದೇವೆ.
ನೀವು ಬನ್ನಿ, ಈ ದೇವಸ್ಥಾನ ಇಲ್ಲಿ ದೇವಸ್ಥಾನದ ಮುಂದೆ ಚರ್ಚೆ ಮಾಡೋಣ. ನಿಮ್ಮ ಆತ್ಮಸಾಕ್ಷಿಗೆ ಒಪ್ಪಂತ ಮಾತಾಡಬೇಕು ಬಾಲಕೃಷ್ಣ ಅವರೇ, ಆತ್ಮಸಾಕ್ಷಿಗೆ ಒಪ್ಪುವಂತ ಮಾತಾಡಬೇಕು. ಎಲ್ಲ ಒಳ್ಳೆ ಕೆಲಸ ಆದ್ರೆ ನಾನೇ ಮಾಡಿದ್ದು ಅನ್ನೋದು, ಯಾವುದೋ ಯಾರಿಗೋ ಅನ್ಯಾಯ ಆಗ್ಬಿಡ್ತದೆ ಅಂದ್ರೆ ಓ ಇದಕ್ಕೆ ನನ್ನ ಸಂಬಂಧ ಇಲ್ಲ, ಹಿಂದೆ ಮಾಜಿ ಶಾಸಕರನ್ನ ಕೇಳಿ, ಹಿಂದೆ ಮಾಜಿ ಮಂತ್ರಿಗಳನ್ನ ಕೇಳಿ ಅಂತೇಳಿ ಉಡಾಫೆ ಉತ್ತರ ಕೊಡೋದಾ? ಬನ್ರಿ, ಇಲ್ಲಿ ಸಮಯ ನಿಗದಿ ಮಾಡ್ರಿ. ನಿಮ್ಗೇನಾದ್ರೂ ತಾಕತ್ತಿದ್ರೆ, ನಿಮ್ಗೆ ಶಕ್ತಿ ಇದ್ರೆ, ನೀವು ಅಧಿಕಾರದಲ್ಲಿದ್ದೀರಿ, ನನ್ಗೆ ಅಧಿಕಾರ ಬೇಕು, ಸರ್ಕಾರ ಬೇಕು, ರಾಜ್ಯದಲ್ಲಿ ಆಡಳಿತ ಮಾಡೋ ಸರ್ಕಾರದಲ್ಲಿ ನಾನು ಶಾಸಕನಾಗಬೇಕು, ನಾನು ಮಂತ್ರಿ ಆಗ್ಬೇಕು ಅಂತೇಳಿ ವೋಟ್ ತಗೊಂಡಿದ್ದೀರಿ. ನೀವು ಮಂತ್ರಿ ಆಗ್ಲಿಲ್ಲ. ಈ ರಸ್ತೆ ವಿಚಾರಕ್ಕೆ ಒಬ್ಬ ಒಂದು ಹುದ್ದೆಗೆ ಅಧ್ಯಕ್ಷರಾಗಿದ್ದೀರಿ ಕೆ ಆರ್ ಡಿ ಸಿ ಎಲ್ಗೆ. ನಿಮ್ಗೆ ಶಕ್ತಿ ಇದೆ, ಮಾಡಿಕೊಡಿ, ಉಳಿಸಿ. ನಿಮ್ ಕೈಲಿ ಅಧಿಕಾರ ಇಲ್ವಾ? ನಿಮ್ ಕೈಲಿ ಶಕ್ತಿ ಇಲ್ವಾ? ಇಡೀ ರಾಜ್ಯದೇ ನೋಡ್ಬೇಕು ನೀವು. ಇಡೀ ರಾಜ್ಯದೇ ನೋಡಕ್ ಹೋದಾಗ ನೂರಾರು ದೇವಸ್ಥಾನಗಳು ಬರ್ತವೆ, ನೂರಾರು ಸಾರ್ವಜನಿಕ ಆಸ್ತಿಗಳು ಬರ್ತವೆ, ನೂರಾರು ಮಸೀದಿಗಳು ಬರ್ತವೆ, ನೂರಾರು ಹತ್ತಾರು ಚರ್ಚ್ಗಳು ಬ ಬರ್ತವೆ. ನೀವೆಲ್ಲರಿಗೂ ನ್ಯಾಯ ಕೊಡ್ಸೋರು. ನಿಮ್ಮೂರಲ್ಲಿ ನೀವು ನ್ಯಾಯ ಕೊಡ್ಸ್ರಪ್ಪ, ಸುಮ್ಮನೆ ಬೇರೆಯವ್ರ ಹೆಸರು ಯಾಕೆ ಹೇಳ್ತೀರಿ? ನಿಮ್ಮೂರಲ್ಲಿ ನೀವು ನ್ಯಾಯ ಕೊಡ್ಸಿ. ಇದನ್ನ ಬಿಟ್ಬಿಟ್ಟು ಏ ನಂದೇನಿಲ್ಲ, ಅಲ್ಲಾರೋ ಅಂಗಡಿಯವರು ಶೆಟ್ರುಗಳೆಲ್ಲ ಹೋದಾಗ ಏ ನಂದೇನಿಲ್ಲ ಮಂಜು ಮಾಡ್ಬಿಟ್ಟವನೆ ಅಂತ ಹೇಳೋದು. ಇಲ್ಲಾರೋ ಥಿಯೇಟ್ರವರು ಅಂಗಡಿಯವ್ರುಗಳೇ ಹೋದಾಗ ಇಲ್ಲ ಇಲ್ಲಾರೋ ಮಂಜು ಮಾಡ್ಬಿಟ್ಟವನೆ ಅನ್ನೋದು. ದೇವಸ್ಥಾನದವ್ರು ಕೇಳಕ್ ಹೋದ್ರೆ ಇಲ್ಲ ಮಂಜು ಮಾಡ್ಬಿಟ್ಟವ್ರೆ, ರೇವಣ್ಣವ್ರು ಮಾಡ್ಬಿಟ್ಟವ್ರೆ ಅಂತ. ನಾನು ರೇವಣ್ಣವ್ರನ್ನೂ ಕರೆಸ್ತೀನಿ, ಟ್ರಸ್ಟ್ ಅವರು ಬರಲಿ, ಆ ಪಕ್ಕದ ಜಾಗದವರು ಬರಲಿ, ಎಡಗಡೆ ಭಾಗದ ಜಾಗದವರು ಬರಲಿ, ಇಲ್ಲೇ ವೇದಿಕೆ ಹಾಕಿ ಅಧಿಕಾರಿಗಳನ್ನ ಕರೆಸಿ ಚರ್ಚೆ ಮಾಡಿ ಏನು ನಡೀತು ಅವತ್ತು, ನಾನೇನು ಅವ್ರಿಗೆ ಆದೇಶ ನೀಡಿದ್ದೆ, ಆದೇಶದ ಪತ್ರ ಏನಾಗಿದೆ, ನಂತರ ನೀವು ಅಧಿಕಾರಕ್ಕೆ ಬಂದ್ಮೇಲೆ ಇದನ್ನ ಯಾಕೆ ಮಾಡಕ್ ಹೊರಟಿದ್ದೀರಿ, ಇದನ್ನ ಮಾಡ್ತಾ ಇದ್ದೀನಿ ಅಂತ ಧೈರ್ಯವಾಗಿ ಹೇಳಿ. ಗಣೇಶನ ದೇವಸ್ಥಾನದ ಮುಂದೆ ಗಣಪತಿಗೆ ಹೇಳಿ, ಏ ಧೈರ್ಯವಾಗಿ ನಾನು ಮಾಡ್ತಾ ಇದ್ದೀನಿ ರೀ, ಈ ರಸ್ತೆ ಅಗಲೀಕರಣ ಮಾಡಿಸ್ತಾ ಇದ್ದೀನಿ, ದೇವಸ್ಥಾನ ಓಡಿಸ್ತಾ ಇದ್ದೀನಿ, ಶೆಟ್ರುಗಳ ಅಂಗಡಿ ಓಡಿಸ್ತಾ ಇದ್ದೀನಿ, ಶೆಟ್ರುಗಳ ಮನೆ ಓಡಿಸ್ತಾ ಇದ್ದೀನಿ, ಈ ಭಾಗದಲ್ಲಿ ಥಿಯೇಟರ್ಗಳ ಜಾಗದಲ್ಲಿ ಓಡಿಸ್ತಾ ಇದ್ದೀನಿ, ಈ ಭಾಗದಲ್ಲಿ ಇರ್ತಕ್ಕಂಥ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಓಡಿಸ್ತಾ ಇದ್ದೀನಿ ಅಂತ ಧೈರ್ಯವಾಗಿ ಹೇಳ್ರಿ. ಧೈರ್ಯ ಇಲ್ವಾ ನಿಮ್ಗೆ ಹೇಳಲಿಕ್ಕೆ?
ಮಂಜು ಮೇಲೆ, ಎಚ್ ಎಂ ರೇವಣ್ಣವ್ರ ಮೇಲೆ ಹೇಳ್ತಾ ಇದ್ದೀರಾ? ಏನೇ ಮಾಡ್ಬೇಕಾದ್ರೂ ಆತ್ಮಸಾಕ್ಷಿ ಒಪ್ಪಂದ್ ಕೆಲಸ ಮಾಡ್ಬೇಕ್ರಿ. ನಿಮ್ ತರ ಉಡಾಫೆ ರಾಜಕಾರಣಿ ಅಲ್ಲ ನಾನು. ನೀವು ಜವಾಬ್ದಾರಿ ಇರ್ಬೇಕು. ನೀವು ಐದು ಬಾರಿ ಶಾಸಕರಾಗಿದ್ದೀರಿ, ಜವಾಬ್ದಾರಿಯುತವಾಗಿ ಉತ್ತರ ಕೊಡ್ಬೇಕು ನೀವು. ಹಿಂದೆ ಕ್ಲಿಪ್ಪಿಂಗ್ಸ್ ಇದೆ, ಈ ದೇವಸ್ಥಾನ ಉಳಿಸಿ ಅಂತೇಳಿ ನೀವೇ ನಿಮ್ ಬಾಯಿಂದ ಬಂದಿರೋಂಥ ಮಾತುಗಳ ಕ್ಲಿಪ್ಪಿಂಗ್ಸ್ ಇದೆ, ವಿಡಿಯೋಸ್ ಇದೆ. ದಿನ ನಿಮ್ ಜೊತೆ ಇರ್ತಕ್ಕಂಥ ಹುಡುಗರು ಇದು ಉಳಿಸ್ಬೇಕು ಅಂತೇಳಿ ಹೋರಾಟ ಮಾಡಿರತಕ್ಕಂಥ ವಿಡಿಯೋಸ್ ಇದೆ. ಮರ್ತು ಬಿಟ್ರೆ ಈಗ ಅಧಿಕಾರ ಬಂದ್ಮೇಲೆ ನಿಮ್ ಶಕ್ತಿ ಇದ್ರೆ ಫ್ಲೈಓವರ್ ಮಾಡಿಸ್ರಿ. ಆ ತಾಲೂಕು ಆಫೀಸ್ ತಾವಿಂದ ಹಿಡಿದು ಸೋಮೇಶ್ವರ ಗುಡಿ ಹತ್ರ ಫ್ಲೈಓವರ್ ಮಾಡಿಸಿ. ಮೇಲೆ ಹೋಗೋರು ಮೇಲೆ ಹೋಗ್ತಾರೆ, ಟೌನ್ ಒಳಗಡೆ ಬರೋರು ಇಲ್ಲಿ ವ್ಯಾಪಾರಸ್ಥರು ಎಲ್ಲರೂ ಉಳ್ಕೋತಾರೆ.
ಸಿ ಪಿ ಡಿ ಅದನ್ನ ಹೇಳಿಲ್ಲ.
ನಿಮ್ ಶಕ್ತಿ ಇಲ್ವಾ? ನಿಮ್ಗೆ ತಾಕತ್ತಿಲ್ವಾ? ನಿಮ್ ಸರ್ಕಾರದಲ್ಲಿ ನಿಮ್ಮ ಮಾತು ಕೇಳೋರಿಲ್ವಾ? ಇದು ಬದ್ಧತೆ. ಸುಮ್ಮನೆ ಯಾರ್ದೋ ಮಾತು ಕೇಳ್ಕೊಂಡು ಮಾತಾಡೋದಲ್ಲ ಬದ್ಧತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಿಸ್ಟರ್ ಬಾಲಕೃಷ್ಣ ಅವರೇ, ನೀವೇನಾದರೂ ನಿಮ್ಮ ಆತ್ಮ ಸಾಕ್ಷಿಗೆ ನಿಮ್ಮಲ್ಲೇನಾದರೂ ಸ್ವಾಭಿಮಾನ ಇದ್ರೆ ಬನ್ನಿ, ಗಣಪತಿ ದೇವಸ್ಥಾನದ ಮುಂದೆ ಚರ್ಚೆ ಮಾಡೋಣ. ನಾನು ಎಚ್ ಎಂ ರೇವಣ್ಣವ್ರು ಏನು ಮಾಡಿದೀವಿ, ನೀನೇನು ಮಾಡ್ತಾ ಇದೀಯ ಇವತ್ತು? ಒಳ್ಳೆ ಕೆಲಸ ಮಾಡಿದ್ರೆ ನನ್ಗೆ ಒಳ್ಳೆ ಹೆಸರು ಬಂದೈತೆ. ನೀನೇನು ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ನಾನು ಐದು ವರ್ಷದಲ್ಲಿ ಒಂದೇ ಒಂದು ಕೆಟ್ಟ ಕೆಲಸ ಮಾಡಿಲ್ಲ ಈ ಕ್ಷೇತ್ರದಲ್ಲಿ. ಒಂದು ಸುಳ್ಳು ಬಿಲ್ ಮಾಡಿಸಿಲ್ಲ, ಹಣ ಹೊಡೆದಿಲ್ಲ, ಲೂಟಿ ಮಾಡಿಲ್ಲ, ಯಾವುದೇ ಲೋಪದೋಷಗಳು ಮಾಡಿಲ್ಲ ಈ ಕ್ಷೇತ್ರದಲ್ಲಿ. ನಿನಗೇನಾದ್ರೂ ಗೌರವ ಘನತೆ ಇದ್ರೆ ಬಂದು ನೇರವಾಗಿ ಹೇಳ್ಬೇಕು ನೀವು, ನನ್ನ ಕೈಲಿ ಇದಾಯ್ತದೆ, ಇದು ಮಾಡ್ತೀನಿ, ಇದಾಗಲ್ಲ ನಾನು ಮಾಡಲ್ಲ ಅಷ್ಟು ಹೇಳ್ಬಿಟ್ಟು ನೀವು ಕೈ ತೊಳ್ಕೊಳ್ಳಿ. ಸುಮ್ಮನೆ ಬೇರೆಯವ್ರ ಮೇಲೆ ಹೇಳಕ್ ಹೋಗಿ ನೀವೇ ಸಿಗಾಕೋಬೇಡಿ, ನೀವೇ ಸಿಗಾಕೋಬೇಡಿ. ಸುಮ್ಮನೆ ಯಾರಾದ್ರೂ ಏ ನಂದೇನಿಲ್ಲ ಎಲ್ಲ ಮಂಜು ಅವಧಿಲ್ಲ ಆಗ್ಬಿಟ್ಟೈತೆ ಕೇಳ್ಬೇಕಾಯ್ತು ಬಹಿರಂಗ ಸಭೆಗಳಲ್ಲಿ ರಸ್ತೆ ಮಾಡಿಸಿದ್ ಮಂಜುನೇ ಅಂತ, ಅದನ್ನ ಮಾತ್ರ ಕಾಂಗ್ರೆಸ್ನವ್ರು ಮಾಡಿಸಿದ್ದು ಅಂತ ಹೇಳಕ್ಕಾಗ್ತದೆ? ಏನಾಗಿದೆ ಇವತ್ತು ರಸ್ತೆ ಪಾಡು? ಎರಡು ವರ್ಷ ಆಯ್ತು ಹತ್ತತ್ರ, ಎಲ್ಲಾದ್ರೂ ಕೆಲಸ ನಡೀತಾದ? ಓ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಅಂತ ನಾವೇ ಮಾಡಿದ್ವು ಅಂತ. ಇನ್ನು ಬೇರೆ ಬೇರೆ ವಿಚಾರ ಇದೆ, ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ. ಈ ಗಣಪತಿ ದೇವಸ್ಥಾನದ ವಿಚಾರದಲ್ಲಿ ಇವತ್ತು ನಾನು ಹೇಳಲೇಬೇಕಾಗಿತ್ತು. ನಮ್ಗೆ ಆತ್ಮಸಾಕ್ಷಿಗೆ ಒಪ್ಪಲ್ಲ ನಾವು ಸುಳ್ಳು ಹೇಳಲಿಕ್ಕೆ.
ಸರ್, ಮತ್ತೆ ನಾವು ಅಲೈನ್ಮೆಂಟ್ ಮೊನ್ನೆ
ನಾವೇನು ಮಾಡಿದ್ದೀವಿ, ಅದ್ರದ್ದೇನಿದೆ, ನಾನು ಯಾವ ರೀತಿ ಅಲೈನ್ಮೆಂಟ್ ಮಾಡಿಸಿದ್ದೆ ವಿತ್ ಸ್ಕೆಚ್ ಪ್ರಕಾರ ನನ್ನ ಹತ್ರ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಫಿಫ್ಟೀನ್ ನೈನ್ಟೀನ್ ಫಿಫ್ಟೀನ್ ಆದಮೇಲೆ
ಫೈನಲ್ ಮಾಡಿಸಿ ನೈನ್ಟೀನ್ ಮಾಡಿಸಿ.
ನೈನ್ಟೀನ್ ನೋಟಿಫಿಕೇಶನ್ ಮಾಡಿದ್ವಿ. ಅದು ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ಬಂದಾಗ ಚರ್ಚೆಗೆ ತಗೋಬರ್ತೀನಿ, ನೀವು ತರಿಸಿ, ನಿಮ್ಮ ಅಧಿಕಾರಿಗಳನ್ನ ಕರೆಸಿ. ಅದೇನೆ ಇದೇನೆ ಇಲ್ಲಿದೆಯಲ್ಲ ಸರ್, ಇಲ್ಲೇ ಇದೆ ಬಿಡಿ, ನೋಡಿ ಇದರಲ್ಲೂ ಇದೆಯಲ್ಲ,
ಒಂದು ಹಿಂದೆ ಇಡಿ ಕಿಡಿ ಒಂಚೂರು.
ಹೇಳಿದೆ ಇಲ್ಲಿ ಏನಂದ್ರೆ ದೇವಸ್ಥಾನದ ಪರ್ಯಾಯ ವ್ಯವಸ್ಥೆ ಆಗದ ಕಾರಣ ಸದರಿ ಸ್ವತ್ತಿನ ಜೆ ಎಂ ಸಿ ಕಾರ್ಯವನ್ನು ಕೈ ಬಿಡಲಾಗಿದೆ ಅಂತ ಜೀವವಾಗಿದೆ.
ಸರ್, ಏನು ವಿನ್ಯಾಸ ಚೇಂಜ್ ಆಗಿದೆ ಹೇಗೆ ಅಂತ ಸರ್?
ಗೊತ್ತಿಲ್ಲ, ಅದನ್ನ ಬಾಲಕೃಷ್ಣವ್ರು ಹೇಳ್ಬೇಕು. ಅವರು ಅಧಿಕಾರಿಗಳನ್ನ ಕರೆಸ್ಕೊಂಡು ಎಲ್ಲೆಲ್ಲಿ ಸಭೆ ಮಾಡವ್ರೆ, ಇಲ್ಲಿ ಬಂದು ಸಭೆ ಮಾಡಿದ್ರ, ನಾಲ್ಕು ಗೋಡೆ ಮಧ್ಯದಲ್ಲಿ ಮಾಡಿದ್ರ, ಮನೇಲಿ ಮಾಡಿದ್ರ, ಇದರಿಂದ ಅವ್ರಿಗೆ ಆದಾಯ ಬಂತ, ಅದರಿಂದ ಏನಾದರೂ ಲಾಸ್ ಆಗ್ತಾ ಇದೆಯಾ, ಇದರಿಂದ ಏನಾದರೂ ಪಟ್ಟಣಕ್ಕೆ ಅನುಕೂಲ ಆಗ್ತಾ ಇದೆಯಾ, ಸಾರ್ವಜನಿಕರ ಇಲ್ಲಿ ಹೇಳ್ಬೇಕಲ್ವಾ, ಇಲ್ಲಿ ಚರ್ಚೆ ಮಾಡ್ಲಿ ಬಂದು.
ಸರ್, ಮುಂದಿನ ಹೋರಾಟ ಏನು ಸರ್?
ಇದು ಧರ್ಮಕ್ಷೇತ್ರ, ಇಲ್ಲಿ ಹೇಳ್ಬೇಕು. ನಮ್ದೇನು ಹೋರಾಟ ಇಲ್ಲ, ಅವ್ರೇನು ಅಧಿಕಾರ ಆಯ್ತು, ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಅವ್ರಿಗೆಲ್ಲ ಶಕ್ತಿನೂ ದೇವ್ರು ಕೊಟ್ಬಿಟ್ಟವ್ರು.
ಸರ್, ನಿಮ್ಮ ನಿಲುವೇನು ಸರ್? ಈಗ ದೇವಸ್ಥಾನ ಉಳಿಬೇಕು ಅಂತ
ನಮ್ ನಿಲುವೇನಿಲ್ಲ, ನಮ್ಮ ಮೇಲೆ ಅವ್ರು ಏನ್ ಹೇಳ್ತಾ ಇದಾರಲ್ಲ, ಆ ಸುಳ್ಳು ಆರೋಪ ಮಾಡ್ತಾ ಇದಾರಲ್ಲ, ಅದಕ್ಕೆ ಇಲ್ಲಿ ಬಂದು ಒಪ್ಕೋಬೇಕು. ನಿಮ್ಮ ಮೇಲೆ ಹೇಳಿದ್ದಾನು, ರೇವಣ್ಣವ್ರ ಮೇಲೆ ಹೇಳಿದ್ ತಪ್ಪಾಯ್ತು, ನಾನೇ ಹೊಸದಾಗಿ ನೋಟಿಫಿಕೇಶನ್ ಮಾಡಿಸಿದ್ದೀನಿ, ನಾನು ಹೊಸ ನೋಟಿಫಿಕೇಶನ್ ಮಾಡಿಸಿ ದೇವಸ್ಥಾನ ಹೊಡೆಸ್ತಾ ಇದ್ದೀನಿ, ಅದಕ್ಕೆ ನಾನೇ ಕಾರಣಕರ್ತ ಅಂತ ಒಪ್ಕೋಬೇಕು. ಆಮೇಲೆ ನಾವು ಅವ್ರು ಒಪ್ಕೊಂಡ್ಮೇಲೆ ನಾವು ಹೋರಾಟ ಮಾಡ್ತೀವಿ, ನಾವು ನಮ್ದೇನು ಅಂತ ನಿಲುವು ಅಂತ ತೋರಿಸ್ತೀವಿ, ಅವ್ರು ಅವ್ರ ನಿಲುವು ಏನು ಅಂತ ತೋರಿಸ್ತೀವಿ, ಗೊತ್ತಾಗಬೇಕು ಜನಕ್ಕೆ.
ಸರ್, ಹೊಸ ಪ್ಲ್ಯಾನಲ್ಲಿ ಇವಾಗ ದೇವಸ್ಥಾನ ಹೋಗ್ತಾ ಇದೆ ಸರ್.
ಹೋಗ್ಬೇಕು ಅಂತೆಲ್ಲ ನೋಟಿಫಿಕೇಶನ್ ಮಾಡಿದಾರಲ್ಲ, ದೇವಸ್ಥಾನದ ಜಾಗ ಹೋಗ್ತಾ ಇದೆ, ದೇವಸ್ಥಾನ ಹೋಗ್ತಾ ಇದೆ, ದೇವಸ್ಥಾನಕ್ಕೆ ಯಾರೋ ದಾನ ಕೊಟ್ಟಿರೋಂಥ ಜಾಗ ಇತ್ತು, ರಥ ನಿಲ್ಲಿಸ್ತಿದ್ದ ಜಾಗ, ಅದು ಹೋಗ್ತಾ ಇದೆ. ದೇವಸ್ಥಾನ ಎಲ್ಲಿ ಕಟ್ಟಿಸ್ತೀವಿ, ಇದಕ್ಕೆ ಪರ್ಯಾಯವಾಗಿ ಯಾರಿಗೆ ದುಡ್ಡು ಕೊಡ್ತೀರಿ, ಆ ಜಾಗದ ದುಡ್ಡು ಯಾರಿಗೆ ಕೊಡ್ತೀರಿ, ನೀವು ದೇವಸ್ಥಾನ ಒಡೆಸೋದಾದ್ರೆ, ದೇವಸ್ಥಾನ ಉಳಿಸ್ತೀವಿ ಅಂದ್ರೆ ನಿಮಗೆ ನಾವೇ ಹಾರೋ ಶಾಲು ಎಲ್ಲ ಹಾಕಿ ಅಭಿನಂದಿಸಿ, ಆಯ್ತಪ್ಪ ನೀನು ನಮ್ಮ ಭಾಗದಿಂದ ಐದನೇ ಬಾರಿ ಸಾಕ್ಷಕ ಆಗಿದ್ದಕ್ಕೆ ಸಾರ್ಥಕ ಆಯಿತು, ಒಳ್ಳೆ ಕೆಲಸ ಮಾಡ್ತಾ ಇದೀಯ ಅಂತ ಬೆನ್ ತಟ್ಟಿ ಕಳಿಸ್ತೀವಿ. ನಾವು ಅವ್ರಿಗೆ ಸನ್ಮಾನ ಮಾಡ್ತೀವಿ.
ತಾಲೂಕ್ ಪಂಚಾಯತಿ ಮೀಟಿಂಗ್ ನಡೆದಾಗ.
ಸರ್, ಇದೇನಾದ್ರು ಕುಮಾರ್ ಸರ್ ಇದನ್ನೇನಾದ್ರು ಕುಮಾರಸ್ವಾಮಿ ಅವ್ರ ಗಮನಕ್ಕಾಗಲಿ, ಎಂ ಪಿ ಅವ್ರ ಗಮನಕ್ಕೆ?
ನಾನು ತರ್ತೀನಿ, ನಮ್ಮ ಸಂಸತ್ ಸದಸ್ಯರ ಗಮನಕ್ಕೆ ತರ್ತೀನಿ, ಮಾನ್ಯ ಜಿಲ್ಲಾ ಮಂತ್ರಿಗಳಿಗೆ ರಾಮಲಿಂಗಾರೆಡ್ಡಿ ಅವ್ರ ಗಮನಕ್ಕೆ ತರ್ತೀನಿ, ನಮ್ಮ ಹಳೆ ಲೋಕಸಭಾ ಸದಸ್ಯರಾದಂಥ ಡಿ ಕೆ ಸುರೇಶ್ ಅವ್ರ ಗಮನಕ್ಕೆ ತರ್ತೀನಿ, ಡಿ ಕೆ ಶಿವಕುಮಾರ್ ಅವ್ರ ಗಮನಕ್ಕೆ ತರ್ತೀನಿ. ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ. ನೋಡಿ ಸರ್, ಹಿಂಗೆ ಹಿಂಗಿದೆ, ಹಿಂಗಿಂಗಿತ್ತು, ಈ ಥರ ಮಾಡಿದ್ದು, ಇದರಿಂದ ಅನಾನುಕೂಲ ಆಗ್ತಾ ಇದೆ. ಅನುಕೂಲ ಆಗಬೇಕು ಅಂದರೆ ಇಲ್ಲಿ ಒಂದು ಫ್ಲೈಓವರ್ ಮಾಡೋಕ್ಕೆ ಅವಕಾಶ ಇದೆ, ಮಾಡಿಕೊಡಿ ಅಂತ ನಾವು ಕೇಳ್ತೀವಿ. ಇಲ್ಲ ಬಾಲಕೃಷ್ಣ, ಇಲ್ಲ ನಾನು ಇವ್ರು ಯಾರ ಮಾತು ಕೇಳಬೇಡಿ, ದೇವಸ್ಥಾನ ಒಡೆಸ್ತೀನಿ, ಅಂಗಡಿಗಳೆಲ್ಲ ಒಡೆಸ್ತೀನಿ, ಮನೆಗಳೆಲ್ಲ ಒಡೆಸ್ತೀನಿ ಅಂತ ಅಂದರೆ ಅದಕ್ಕೆ ಜನ ಉತ್ತರ ಕೊಡ್ತಾರೆ. ನಾಳೆ ಮಾತಾಡ್ತೀನಿ, ಏನೋ.